Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇದ್ದೀರಾ, No-Contact Situation ಅಲ್ಲಿ ಇದ್ದೀರಾ, ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ, ಕಮ್ಯುನಿಕೇಶನ್ ಇಲ್ಲ, ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನಿಮ್ಮಿಂದ ಮಾತುಕತೆ ಮಾಡ್ತಾ ಇಲ್ಲ, ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಅಟ್ ಪ್ರೆಸೆಂಟ್ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ, ಮಾತಾಡುವಂತ ಮನೋಭಾವದಲ್ಲಿ ಇದ್ದಾರಾ ಇಲ್ವಾ, ಕಾಂಟ್ಯಾಕ್ಟ್ ಮಾಡ್ತಾರಾ ಮಾಡಲ್ವಾ, ಎಲ್ಲಾ ಒಂದು ವಿಡಿಯೋ ಡೀಟೇಲ್ ಆಗಿ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು carnelian, sorry carnelian and second crystal ಬಂದು ಗ್ರೀನ್ ಅವೆಂಚರನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗ್ತಾ ಇದೆಯೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ.
ಓಕೆ ಗೈಸ್,
ಯಾರೆಲ್ಲ ಕಾರ್ನೇಲಿಯನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ No-Contact Situation ಅಲ್ಲಿ ಇರುವಂತ ವ್ಯಕ್ತಿ ನಿಮ್ಮ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಅಂತ ಮನೋಭಾವದಲ್ಲಿ ಇದ್ದಾರಾ ಇಲ್ವಾ, ಯಾವ ಕಾಂಟ್ಯಾಕ್ಟ್ ಮಾಡ್ತಾರೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card ten of swords ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ದೀರಾ, bottom of the card two of swords ಇದೆ, ten of pentacles, star card, eight of pentacles, ಅದ್ರ ಜೊತೆಗೆ eight of wands. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಆಕ್ಚುಲಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ತುಂಬಾನೇ ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ ಆಕ್ಚುಲಿ ಒಂದು ವ್ಯಕ್ತಿಗೆ ಮನ್ಸಾಗ್ತಾ ಇದೆ ನಿಮ್ಮ ಜೊತೆಗೆ ಮಾತಾಡೋದಕ್ಕೆ. There is a communication is coming in ಅಂತ ನಾನು ಹೇಳ್ಬೋದು. Because ನಂಗೆ ಸ್ಟಾರ್ ಕಾರ್ಡ್ ಇರೋದ್ರಿಂದ ಅವರ ಮನಸ್ಸು, ಅವರ ಹೃದಯ, ಅವರ ಒಂದು ಎಲ್ಲರೂ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ಹೀಲ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಮೇನ್ ಥಿಂಗ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಏನಕ್ಕಿದ್ದಾರೆ ಅಂದ್ರೆ, ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿಗೆ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಬಗ್ಗೆ ತುಂಬಾನೇ ಕನ್ಫ್ಯೂಷನ್ ಅಂಡ್ ತುಂಬಾ I think ಈ ಒಂದು ಏನಕ್ಕೆ ಈ ಒಂದು ವ್ಯಕ್ತಿ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ, ಏನಕ್ಕೆ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಕ್ಲಾರಿಟಿ ಇಲ್ಲ ಅನ್ನೋದಾದ್ರೆ, I think ಈ ಒಂದು ವ್ಯಕ್ತಿಯ ಸುತ್ತಮುತ್ತ ಕೆಲವೊಂದು ಜನಗಳು ನಿಮ್ಮ ಬಗ್ಗೆ ತುಂಬಾನೇ ಗಾಸಿಪ್ಸ್ ಮಾಡ್ತಾ ಇರ್ಬೋದು, ರೂಮರ್ಸ್ ಮಾಡ್ತಾ ಇರ್ಬೋದು. ಸೊ ಈ ಒಂದು ವ್ಯಕ್ತಿ ನಿನಗೆ ಸೂಟಬಲ್ ಇಲ್ಲ, ಈ ಒಂದು ವ್ಯಕ್ತಿ ಅವರು ಹಂಗೆ ಇವ್ರು ಹಿಂಗೆ, ಸೊ ಈ ತರ ಎಲ್ಲ ಕೆಲವೊಂದು ಬ್ಯಾಡ್ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಕ್ಲಾರಿಟಿ ಸಿಗಬೇಕಾಗಿದೆ. ಸೊ ಹಾಗಾಗಿ ಅವರು ನಿಮ್ಮಿಂದ No-Contact Situation ಬಂದಿದ್ದಾರೆ. ಬಟ್ ಹಾಗಂತ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಅಥವಾ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇಲ್ಲ ಅಂತ ಇಲ್ಲ. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಗೌರವಿಸ್ತಾರೆ, ರೆಸ್ಪೆಕ್ಟ್ ಮಾಡ್ತಾರೆ, ಪ್ರೀತಿ ಮಾಡ್ತಾ ಇದ್ದಾರೆ, ತುಂಬಾನೇ ಕೇರ್ ಮಾಡ್ತಾ ಇದ್ದಾರೆ ಆಕ್ಚುಲಿ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಬೇಕು. ಅವ್ರ ಲೈಫ್ ಅಲ್ಲಿ ಈ ಒಂದು ವ್ಯಕ್ತಿಗೆ ನೀವು ಇಲ್ದೇ ಇರುವಂತ ಜೀವನ ಯಾವ ತರ ಆಗೋಗ್ಬಿಟ್ಟಿದೆ ಇವಾಗ ಅಂತ ಅಂದ್ರೆ, ಸೊ ತುಂಬಾ ಅಂದ್ರೆ ಒಂದ್ ಮೂರ್ನಾಲ್ಕು ತಿಂಗಳಿಂದ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತು ಬಿಟ್ಟಿದ್ದಾರೆ. ಆದ್ರೆ ಈ ಒಂದು ವ್ಯಕ್ತಿ ನಿಮ್ಮ ನೆನಪುಗಳಿಂದ ದೂರ ಹೋಗಿಲ್ಲ. ಈ ಒಂದು ವ್ಯಕ್ತಿಗೆ ನೀವು ಬೇಕು, ನಿಮ್ಮ ಪ್ರೀತಿ ಬೇಕು, ನಿಮ್ಮ ಜೊತೆಗೆ ಮಾತುಕತೆ ಆಡ್ಬೇಕು, ಕಾಂಟ್ಯಾಕ್ಟ್ ಮಾಡ್ಬೇಕು, ಎಲ್ಲಾನು ಕೂಡ ಸರಿ ಹೋಗ್ಬೇಕು. ಸೊ ಹಾಗಾಗಿ ಇವರ ಹೃದಯ, ಇವರ ಮನಸ್ಸು ನಿಮ್ಮನ್ನ ಬೇಡ್ತಾ ಇದೆ. ಸೊ ನಿನ್ ಇವ್ರ ಜೊತೆಗೆ ಮಾತಾಡು, ಎಲ್ಲಾನು ಕೂಡ ಸರಿ ಹೋಗತ್ತೆ. I think ಈ ಒಂದು ವ್ಯಕ್ತಿಗೆ ಪ್ರಾಬ್ಲಮ್ ಇರೋದು ಅವರಲ್ಲಿ. ಯಾಕೆಂತ ಅಂದ್ರೆ ಅವರು ಅವ್ರು ಬೇರೆಯವ್ರ ಮಾತನ್ನ ಕೇಳ್ತಾ ಇದಾರೆ, ಬೇರೆಯವ್ರ ಮಾತಿಗೆ ಅವರು ಇನ್ಫ್ಲುಯೆನ್ಸ್ ಆಗಿ ಮ್ಯಾನ್ಪುಲೇಟ್ ಆಗಿ ಅವ್ರು ನಿಮ್ಮ ಮೇಲೆ ಅನುಮಾನ ಪಡೋ ತರ ಕೆಲವೊಂದು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ಆ, ಇವಾಗ ಅವ್ರಿಗೆ ಕ್ಲಾರಿಟಿ ಸಿಗ್ತಾ ಇದೆ, ನೀವ್ ಎಂತ ವ್ಯಕ್ತಿ, ನೀವ್ ಎಂತ ಗುಣ ಇರುವಂತ ವ್ಯಕ್ತಿ, ಇವ್ರು ಅಷ್ಟು ಸುಲಭವಾಗಿ ಯಾರ ಜೊತೆ ಯಾರಿಗೂ ಕೂಡ ಪ್ರೀತಿ ಮಾಡಲ್ಲ, ಯಾರಿಗೂ ಕೂಡ ಫ್ಲರ್ಟ್ ಮಾಡಲ್ಲ. I think may be ಇವ್ರಿಗೆ ಮಿಸ್ಕನ್ಸೆಪ್ಷನ್ ಇತ್ತು, ಆ ನೀವೆಲ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ಎಫರ್ಟ್ ಹಾಕ್ತಿರೋ ಇಲ್ಲೋ ಅಂತ. ಬಟ್ ನೀವು ಕಾಂಟ್ಯಾಕ್ಟ್ ಮಾಡ್ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿದ್ದಂಗೆ ಈ ಒಂದು ವ್ಯಕ್ತಿನ ನೀವು ತುಂಬಾನೇ ಅಟೆನ್ಷನ್ ಕೊಡ್ತಾ ಇದ್ರ, ಪ್ರೀತಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರ. ಅಂದ್ರೆ ಒಂದು ವ್ಯಕ್ತಿ ದೂರ ಹೋಗ್ತಾ ಇದಾರೆ ಅಂತ ನೀವು ಪ್ರೀತಿ ಮಾಡ್ತಾ ಇಲ್ಲ, ಬಟ್ ನೀವು ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ರ. ಈ ಒಂದು ಕನೆಕ್ಷನ್ ನನಗೆ ಬೇಕು, ಈ ಒಂದು ಪ್ರೀತಿ ನನ್ಗೆ ಸಿಗ್ಬೇಕು, ಇವರು ನನ್ನ ಲೈಫಲ್ಲಿ ಇರೋದು ತುಂಬಾ ಇಂಪಾರ್ಟೆಂಟ್, ಈ ತರ ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಎಫರ್ಟ್ಸ್ ಹಾಕ್ತಾ ಇದ್ದೀರಾ. ಇದೆಲ್ಲಾನು ಕೂಡ ನೋಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹೌದು, ನನ್ನ ನಾನು ದೂರ ಹೋಗ್ತಾ ಇದ್ದೀನಿ ಅಂತ ಅನ್ಕೊಂಡು ಈ ಒಂದು ವ್ಯಕ್ತಿ ನನಗೋಸ್ಕರ ಎಫರ್ಟ್ ಹಾಕ್ತಾ ಇದ್ದಾರೆ, ಅವರು ನನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅಂಡ್ ಈ ಒಂದು ವ್ಯಕ್ತಿಗೆ ನಾನ್ ಬೇಕು, ಸೊ ಹಾಗಾಗಿ ಇವ್ರು ನನ್ನ ಹಿಂದೆ ಬರ್ತಾ ಇದ್ದಾರೆ. ಇದು ರಿಯಲ್ ಪ್ರೀತಿ, ಅವರು ನಿಜವಾಗಿಯೂ ನನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಇವರು ನನ್ನನ್ನ ಫ್ಲರ್ಟ್ ಮಾಡ್ತಾ ಇಲ್ಲ. ಅವ್ರಾಗ ಅನ್ಕೊಂಡಿದ್ರು ಇವ್ರು ಎಲ್ಲೋ ಒಂದ್ ಕಡೆ ನನ್ನ ಫ್ಲರ್ಟ್ ಮಾಡ್ತಾ ಇದ್ದಾರೆ, ಇವ್ರು ನನ್ನ ಇಷ್ಟ ಪಡ್ತಾ ಇಲ್ಲ ಅಂತ ಬೇರೆಯವ್ರ ಮಾತಿಗೆ ಇವ್ರು ಮರಳಾಗಿ ಮ್ಯಾನ್ಪುಲೇಟ್ ಆಗಿ ಅವ್ರು ನಿಮ್ಮನ್ನ ತಪ್ಪು ತಿಳ್ಕೊಂಡಿದ್ರು, ನನ್ನ ಇಷ್ಟ ಪಡ್ತಾ ಇಲ್ಲ, ಪ್ರೀತಿ ಮಾಡ್ತಾ ಇಲ್ಲ ಅಂತ. ಬಟ್ ಇವಾಗ ಅವ್ರಿಗೆ ಕ್ಲಾರಿಟಿ ಸಿಕ್ಕಿದೆ ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡ್ತಾರೆ ಅಂತಾನೆ ನಾನು ಹೇಳ್ತೀನಿ. ಅಂಡ್ ಟೆನ್ ಆಫ್ ಪೆಂಟಿಕಲ್ಸ್ ಇದೆ. ಈ ಒಂದು ವ್ಯಕ್ತಿ ನಿಮಗೆ I think ಒಂದು ಪೆಟ್ನ ಒಂದು ಗಿಫ್ಟ್ ಆಗಿ ಪ್ರೆಸೆಂಟ್ ಮಾಡಬೇಕು ಅಂತ ಈ ಒಂದು ವ್ಯಕ್ತಿಗೆ ಆಸೆ ಇದೆ ಅಂತ ಹೇಳ್ಬೋದು. I am strongly getting that energy. ಈ ಒಂದು ವ್ಯಕ್ತಿ I think ನೀವು ತುಂಬಾನೇ ಪೆಟ್ ಲವರ್ಸ್ ಇದ್ದೀರಾ. ಸೊ ಪೆಟ್ ಲವರ್ಸ್ ಆಗಿರೋದಕ್ಕೆ ನಿಮಗೆ ಅವರು ಒಂದು ಪೆಟ್ನ ಕೊಡ್ಬೇಕು, ಒಂದು ನಾಯಿ ಮರಿನೋ ಅಥವಾ ಒಂದು ಬೆಕ್ಕಿನ ಮರಿನೋ ಅವರು ನಿಮ್ಗೆ ಗಿಫ್ಟ್ ಆಗಿ ಪ್ರೆಸೆಂಟ್ ಮಾಡಬೇಕು ಅಂತ ಇದ್ದಾರೆ. I think ನನಗೆ ಅದು ಇಂಟೆನ್ಷನ್ ಬರ್ತಾ ಇದೆ. ಯಾಕೆ ಅಂತಂದ್ರೆ ಅದನ್ನ ಕೊಟ್ಟು ನಿಮಗೆ ಸಮಾಧಾನ ಮಾಡಿ ಅಂಡ್ ಈ ಒಂದು ವ್ಯಕ್ತಿ ನಿಮಗೆ ಪ್ರಾಮಿಸ್ ಮಾಡಬೇಕು ಅನ್ಕೊಂಡಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ನಿನ್ನ ವಿಚಾರವಾಗಿ ನಾನು ದೂರ ಹೋಗಲ್ಲ, ನಿನ್ನ ವಿಚಾರವಾಗಿ ನಾನು ಕ್ಲಾರಿಟಿಯಿಂದ ಇದೆ ಅಂಡ್ ನಿನ್ನ ಒಂದು ಪ್ರೀತಿ ನನಗೆ ಬೇಕು ಅಂತ, ಅಂಡ್ ನಿಮ್ಮನ್ನ ಯಾವತ್ತಿಗೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ಬಿಟ್ಟೋಗೋದಿಲ್ಲ ಅಂತ ನಿಮಗೆ ಪ್ರಾಮಿಸ್ ಮಾಡಬೇಕು ಅಂತ ಇದ್ದಾರೆ. ಅದ್ರ ಜೊತೆಗೆ ಒಂದು ವ್ಯಕ್ತಿ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ಬೇಕು ಅನ್ಕೊಂಡಿದ್ದಾರೆ. ಯಾಕೆಂತ ಅಂದ್ರೆ ಅವ್ರಿಗೆ ಮೊದ್ಲಿಂದಾನು ಇತ್ತು ಮದ್ವೆ ಆದ್ರೆ ಇವ್ರನ್ನೇ ಆಗ್ಬೇಕು ಅಂತ. ಸೊ ಕೆಲವೊಂದು ತಪ್ಪು ನಿರ್ಧಾರಗಳು ತಗೊಂಡಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಇವಾಗ ಅವ್ರಿಗೆ ಕ್ಲಾರಿಟಿ ಸಿಕ್ಕಿದೆ, ಅವರ ಮನಸ್ಸು ಹೀಲ್ ಆಗಿದೆ, ನಿಮ್ಮ ಬಗ್ಗೆ ಇರುವಂತಹ ಎಲ್ಲಾ ಗೊಂದಲಗಳು ದೂರ ಆದ್ಮೇಲೆ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ, ಎಸ್ ಹೌದು, ನನ್ನ ಒಂದು ಲೈಫ್ಗೆ ಇವರೇ ಕರೆಕ್ಟ್ ಆದಂತ ಪಾರ್ಟ್ನರ್, ಇವರೇ ಕರೆಕ್ಟ್ ಆದಂತ ಜೋಡಿ, ಇವ್ರನ್ನ ನಾನು ಎಂದಿಗೂ ಬಿಟ್ಕೊಡ್ಬಾರ್ದು, ಇವ್ರನ್ನ ನಾನು ಯಾವತ್ತಿಗೂ ದೂರ ಮಾಡ್ಕೊಳ್ಬಾರ್ದು, ಈ ತರ ಯೋಚನೆ ಮಾಡ್ತಾ ಇದ್ದಾರೆ. ತುಂಬಾನೇ ಪಾಸಿಟಿವ್ ಆಗಿದ್ದಾರೆ. And this person feel very safe in your connection. ನಿಮ್ಮ ಜೊತೆಗೆ ಅವರು ತುಂಬಾನೇ ಸೆಕ್ಯೂರ್ ಫೀಲ್ ಮಾಡ್ತಾರೆ, ತುಂಬಾನೇ ಪ್ರೀತಿಸ್ತಾರೆ ನಿಮ್ಮನ್ನ. ಅಂಡ್ ಅದ್ರ ಜೊತೆಗೆ ನೀವು ತುಂಬಾ ಅವ್ರನ್ನ ಸೆಕ್ಯೂರ್ ಫೀಲ್ ಮಾಡ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಅವ್ರಿಗೆ ನಿಮ್ಮ ಜೊತೆಗೆ ಇದ್ದಾಗ, ಸರೌಂಡಿಂಗ್ ಅಲ್ಲಿ ಇದ್ದಾಗ ಅವರು ಖುಷಿಯಾಗಿರೋಕೆ ತುಂಬಾನೇ ಅವರು ತುಂಬಾ ಇಷ್ಟಪಟ್ಟು ನಿಮ್ಮ ಜೊತೆಗೆ ಎಲ್ಲಾದ್ರೂ ಕರೆದಾಗ ಅಥವಾ ಎಲ್ಲಾದ್ರೂ ನೀವು ಡೇಟ್ಗೆ ಹೋದಾಗ ತುಂಬಾ ಖುಷಿಯಿಂದ ಇರ್ತಾರೆ because of your love. So ನಿಮ್ಮನ್ನ ನೀವು ನಿಮ್ಮನ್ನ ನೋಡಿದಾಗ ಅವ್ರಿಗೆ ತುಂಬಾ ಸೇಫ್ ಫೀಲ್ ಆಗತ್ತೆ ಒಂದು ಪ್ರೀತಿನಲ್ಲಿ, ಕನೆಕ್ಷನ್ ಅಲ್ಲಿ. ಈ ಒಂದು ವ್ಯಕ್ತಿ ನಂಬಬಹುದು, ಇವ್ರನ್ನ ಇವ್ರನ್ನ ಆರಾಮಾಗಿ ಇವ್ರನ್ನ ನಾನು ಪ್ರೀತಿ ಮಾಡ್ಬೋದು, ಯಾವುದೇ ಕಾರಣಕ್ಕೂ ತಪ್ಪಿಲ್ಲ ಇದು ಅನ್ನೋದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಿದೆ ಅಂತ ಹೇಳ್ತಾ God bless you and take care guys. Okay guys, ಯಾರೆಲ್ಲ ಗ್ರೀನ್ ಅವೆಂಚರ್ ಅನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಥವಾ No-Contact Situation ಅಲ್ಲಿ ಏನ್ ನಿಮ್ಮ ವ್ಯಕ್ತಿ ಇದ್ದಾರೆ, ನಿಮ್ಮನ್ನ ಏನ್ ಯೋ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Knight of Pentacles ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ದೀರಾ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ. And I have Seven of Wands, ಹೈ ಪ್ರಿಸ್ಟಸ್ ಮತ್ತೆ ಮೂನ್ ಕಾರ್ಡ್ ಇದೆ. ಸೊ ಗೈಸ್, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಈ ಒಂದು ವ್ಯಕ್ತಿ, I think ಈ ಒಂದು ವ್ಯಕ್ತಿಗೆ ಮೂನ್ ಎನರ್ಜಿಯಲ್ಲಿದ್ದಾರೆ. I think ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ I am strongly getting that energy. ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳು ನಿಮ್ಮ ಬಗ್ಗೆ ಆಕ್ಚುಲ್ ಆಗಿ ತುಂಬಾನೇ ಬ್ಯಾಡ್ ಆಗಿ ಮಾತಾಡ್ತಾ ಇದ್ದಾರೆ. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಇಲ್ಲಿ ನೋಡ್ಬೋದು, ಚೇಳಿದೆ, ಆ ತೋಳ ಇದೆ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಯ ಸುತ್ತಮುತ್ತ ಇರುವಂತ ಕೆಲವೊಂದು ವಿಷಕಾರಿ ವ್ಯಕ್ತಿಗಳು ಅಥವಾ ಜೆಲಸ್ ಇರುವಂತ ವ್ಯಕ್ತಿಗಳು ನಿಮ್ಮ ವ್ಯಕ್ತಿನ ಮ್ಯಾನ್ಪುಲೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ಒಂದು ಇಲ್ಯೂಷನ್ಗೆ ಹೋಗ್ತಾ ಇದ್ದಾರೆ, ಒಂದು ಭ್ರಮೆಗೆ ಬೀಳ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನಗಳನ್ನ ಪಡ್ತಾ ಇಲ್ಲ. ಅಂಡ್ ಅದರ ಜೊತೆಗೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಅನುಮಾನ ಇದೆ. ಅಂಡ್ ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಯಾವುದೇ ರೀತಿ ಪ್ರೀತಿ ಆಸಕ್ತಿನ ತೋರಿಸ್ತಾ ಇಲ್ಲ, ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ಕಾಂಟ್ಯಾಕ್ಟ್ ಮಾಡ್ತಾರಾ ಅಂತ ನೀವು ಕೇಳಿದ್ರೆ, maybe in the near future, future ಅಲ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಸ್ಲೋ ಆಗಿ ಒಂದು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಅದರ ಮಧ್ಯೆ ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ಕೆಲವೊಂದು ಕರ್ಮ ಇದೆ. ಆ ಕರ್ಮನ ಇವರು ಇವರು ಅದನ್ನ ಫೇಸ್ ಮಾಡಬೇಕು. ಅಂಡ್ ಅದರ ಜೊತೆಗೆ ಇವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳು ಈ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ನೆಗೆಟಿವ್ ಆಗಿ ಏನ್ ಅಡ್ವೈಸ್ ಮಾಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿಗೆ, ಆ ಒಂದು ನೆಗೆಟಿವ್ ವ್ಯಕ್ತಿಗಳ ಒಂದು ಆ ಬಣ್ಣ ಬಯಲಾಗಬೇಕಾಗಿದೆ. ಸೊ ಅಲ್ಲಿವರೆಗೂ ಈ ಒಂದು ವ್ಯಕ್ತಿ ಬುದ್ಧಿ ಕಲಿಯೋದಿಲ್ಲ ಅಂತ ನಾನು ಹೇಳ್ಬೋದು. ಸೊ ನೀವು ತುಂಬಾ ಸತಿ ಈ ಒಂದು ವ್ಯಕ್ತಿ ಹತ್ರ ಪ್ರೂವ್ ಮಾಡಿದೀರಾ, ನಾನು ಆ ಥರ ವ್ಯಕ್ತಿ ಅಲ್ಲ, ನಾನು ತುಂಬಾ ಪ್ರೀತಿ ಮಾಡ್ತೀನಿ, ನಾನು ನಿಮ್ಗೆ ಟೈಮ್ ಕೊಡ್ತಾ ಇದ್ದೀನಿ, ಅಂಡ್ ಅದ್ರ ಜೊತೆಗೆ ನೀವು ಯಾಕೆ ಬೇರೆಯವ್ರ ಮಾತನ್ನ ಕೇಳ್ತಾ ಇದ್ರ, ನೀವು ತುಂಬಾ ಸತಿ ಈ ಒಂದು ವ್ಯಕ್ತಿಗೆ ಈ ತರ ಪೀಸ್ ಆಫ್ ಅಡ್ವೈಸ್ ಮಾಡಿದೀರಾ. ದಯವಿಟ್ಟು ಬೇರೆಯವ್ರ ಮಾತನ್ನ ಕೇಳಕ್ ಹೋಗ್ಬಿಡಿ, ಬೇರೆಯವ್ರ ಮಾತಿಗೆ ಮರಳಾಗಕ್ ಹೋಗ್ಬಿಡಿ. I think ಈ ಒಂದು ವ್ಯಕ್ತಿ ಹಿತ್ತಾಳೆ ಕಿವಿ ಆಗ್ತಾ ಇದ್ದಾರೆ, ಯಾರೇನ್ ಹೇಳ್ತಾರೆ ಅದನ್ನ ನಂಬ್ತಾ ಇದ್ದಾರೆ ನಿಮ್ಮ ವಿಚಾರದಲ್ಲಿ. ಅವರು ಮನ್ಸಿನ ಮಾತನ್ನ ಕೇಳ್ತಾ ಇಲ್ಲ. I think ಅವರ ಅಂತರಾಳ ಹೇಳ್ತಾ ಇದೆ ಇದನ್ನ ನಂಬೇಡ ಅಂತ, ಬಟ್ ಅವರು ಅದನ್ನೇ ನಂಬ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂಡ್ ಅದ್ರ ಜೊತೆಗೆ ಕೆಲವೊಂದು I am strongly getting that energy, ಆ ಒಂದು ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ಏನಿದ್ದಾರೆ ಆ ಇವರ ಫ್ಯಾಮಿಲಿಗೂ ಕೂಡ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಬಿಂಬಿಸ್ತಾ ಇದ್ದಾರೆ ನಿಮ್ಮನ್ನ. ಅಂಡ್ ಅವರ ಫ್ಯಾಮಿಲಿನೂ ಕೂಡ ಅದನ್ನ ನಂಬ್ತಾ ಇದ್ದಾರೆ, ಇದು ನಂಗೆ ನಡೀತಾ ಇದೆ ಅಂತ ಹೇಳ್ತೀನಿ. ಸೊ ಸೆವೆನ್ ಆಫ್ ವ್ಯಾಂಡ್ಸ್ ಇದೆ. I am strongly getting that energy. ಒಂದು ವ್ಯಕ್ತಿ ಟ್ರೈ ಮಾಡ್ತಾ ಇದ್ರೆ ನಿಮ್ಮಿಂದ ಮೂವ್ ಆನ್ ಆಗೋದಿಕ್ಕೆ, ಅಂಡ್ ಸಪ್ರೇಟ್ ಆಗ್ಬಿಡೋಣ, ಬ್ರೇಕಪ್ ಮಾಡ್ಕೊಂಡ್ಬಿಡೋಣ, ಇವರಿಗೆ ಒಂದು ಫೈನಲ್ ಗುಡ್ ಬೈ ಹೇಳ್ಬಿಡೋಣ, ಈ ತರದೆಲ್ಲ ಒಂದು ವ್ಯಕ್ತಿಗೆ ಯೋಚನೆಗಳು ಆಕ್ಚುಲಿ ಬರ್ತಾ ಇದೆ. ಬಟ್ ಅವರು ನಿಮ್ಮ ಹತ್ರ ಹಿಂಜರಿತಾ ಇದ್ದಾರೆ, ನಿಮ್ಮ ಹತ್ರ ಹೇಗೆ ಬ್ರೇಕಪ್ ಮಾಡ್ಕೊಳ್ಳೋದು, ನಿಮ್ಮಿಂದ ಹೇಗೆ ಮೂವ್ ಆನ್ ಆಗೋದು ಅಂತ ಹೇಳೋದಕ್ಕೆ ಹಿಂಜರಿತಾ ಇದ್ದಾರೆ. Because ಯಾಕೆಂತಂದ್ರೆ ನಿಮ್ಮಿಬ್ರ ಮಧ್ಯೆ ಏನೇನೆಲ್ಲ ನಡೆದಿದೆ ಅದು ನಿಮಗೂ ಗೊತ್ತಿದೆ, ನಿಮ್ಮ ಪಾರ್ಟ್ನರ್ಗೂ ಗೊತ್ತಿದೆ. ಅಂಡ್ ಇವಾಗ ನಿಮ್ಮನ್ನ ಬ್ರೇಕಪ್ ಮಾಡಿ ಅದನ್ನ ಫೇಸ್ ಮಾಡಕ್ಕೆ ಒಂದು ವ್ಯಕ್ತಿಗೆ ಯಾಕೋ ಕರೇಜ್ ಇಲ್ಲ ಅಂತ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡದೇ ಇರೋದು ಇದಕ್ಕೆ ಅಂತ ಹೇಳ್ಬೋದು. ನೀವು ತುಂಬಾ ಸತಿ ಕೇಳಿದೀರಾ, ಯಾಕೆ ಮಾತಾಡ್ತಾ ಇಲ್ಲ, ಬ್ರೇಕಪ್ ಆಯ್ತಾ, ಬ್ರೇಕಪ್ ಬಗ್ಗೆ ನೀವು ತುಂಬಾ ಸತಿ ಮಾತಾಡಿದ್ರ ಅಂತ ಅನ್ಕೊಳ್ತೀನಿ. ಅಥವಾ ಈ ಒಂದು ವ್ಯಕ್ತಿ ನಿಮಗೆ ಹೇಳ್ತಾ ಇರ್ಬೋದು ಈಗ ಆಕ್ಚುಲಿ, ಸೊ ನನ್ಗೂ ನಿಂಗೂ ಸರಿ ಬರಲ್ಲ, ನಾನೇ ಬೇರೆ ನೀನೇ ಬೇರೆ, ನಾವಿಬ್ರು ಡಿವೈಡ್ ಆಗ್ಬಿಡೋಣ, ಅಥವಾ ನಿಮ್ಮ ವ್ಯಕ್ತಿ ನಿಮಗೆ ನಿಮಗೆ ಜಾಸ್ತಿ ಮೆಸೇಜ್ಗೆ ರಿಪ್ಲೈ ಮಾಡ್ತಾ ಇಲ್ಲ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಕೂಡ ಮಾಡಿರ್ಬೋದು. ಇದೆಲ್ಲ ನಡೀತಾ ಇದೆ ನಿಮ್ಮಿಬ್ರ ಮಧ್ಯ. ಅಟ್ this moment ಈ ಒಂದು ಕನೆಕ್ಷನ್ ಸ್ವಲ್ಪ ದಿನ ಸಪ್ರೇಟ್ ಆಗುವಂತ ಪರಿಸ್ಥಿತಿ ಬರುತ್ತೆ ಅಂತಾನೆ ನಾನು ಹೇಳ್ತೀನಿ. Because ನಂಗೆ ಮೂನ್ ಕಾರ್ಡ್ ಇರೋದ್ರಿಂದ ಒಂದು ನೆಗೆಟಿವ್ ವೈಬ್ರೇಷನ್ ತೋರಿಸ್ತದೆ. I am not getting any strong positive vibration. ನಂಗೆ ನೆಗೆಟಿವ್ ವೈಬ್ರೇಷನ್ಸೇ ಜಾಸ್ತಿ ಕಾಣಿಸ್ತಾ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಮಿಟ್ಮೆಂಟ್ ಕೊಡ್ತಾರೆ, but in the near future. But ಸದ್ಯಕ್ಕಂತೂ ಅವರ ಮನೋಭಾವ, ಅವರ ಮನಸ್ಥಿತಿ ಚೇಂಜ್ ಆಗೋದಿಲ್ಲ. Because ಅವರು ಭ್ರಮೆಗೆ ಹೋಗ್ತಾ ಇದ್ದಾರೆ. ಬೇರೆಯವ್ರ ಮಾತಿಗೆ ಮರಳಾಗಿ ಬೇರೆಯವ್ರ ಮಾತೇ ನಿಜ ಅಂತ ಅನ್ಕೊಂಡು ನಿಮಗೆ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನ ತ್ಯಾಗ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅಂಡ್ ನೀವು ಎಷ್ಟೇ ಅವ್ರ ಹತ್ರ ಹೋಗಿ ಕನ್ವಿನ್ಸ್ ಮಾಡಿ ನೀವು ಪ್ರೂವ್ ಮಾಡಿದ್ರು ಕೂಡ ಅದು ವರ್ಕೌಟ್ ಆಗಲ್ಲ ಅಂತಾನೆ ಹೇಳ್ತೀನಿ. Because self realisation is the best realisation ಅಂತ ನಾನು ಹೇಳ್ಬೋದು. ನೀವಾಗ ನೀವೇ ಹೋಗಿ ಪ್ರೂವ್ ಮಾಡಿ ನಾನು ಹಂಗಲ್ಲ ಹಿಂಗಲ್ಲ ಅಂತ ಹೇಳೋದಕ್ಕಿಂತ ಸರಿನಪ್ಪ ಆಯ್ತು, ನೀನ್ ನೀನ್ ಇದನ್ನ ಚೂಸ್ ಮಾಡ್ತೀಯಾ, ಚೂಸ್ ಮಾಡ್ಕೋ, ಸೊ ನಾನ್ ಹೆಂಗೆ ಅನ್ನೋದು ನನಗ್ ಗೊತ್ತಿದೆ, ನನಗೆ ನನ್ನ ಬಗ್ಗೆ ನಿನ್ಗೆ ಕಾಲ ನಿರ್ಧಾರ ಮಾಡತ್ತೆ ಅಂತ ಈ ತರ ನೀವು ಸ್ಟ್ರಾಂಗ್ ಆಗಿದ್ದು ಈ ಒಂದು ವ್ಯಕ್ತಿನ ಸದ್ಯಕ್ಕೆ ಅವ್ರು ಏನ್ ಮಾಡಕ್ಕೆ ಹೊರಟಿದ್ದಾರೆ ಅದನ್ನ ಮಾಡಕ್ ಬಿಡಿ ಅಂತಾನೆ ಹೇಳ್ತೀನಿ. ಯಾಕೆಂತಂದ್ರೆ ನೀವ್ ಎಷ್ಟೇ ಅವ್ರ ಹತ್ರ ಮಾತಾಡಕ್ಕೆ ಟ್ರೈ ಮಾಡಿದ್ರು ಮಾತಾಡಿದ್ರು ಕೂಡ ನಿಮಗೆ ಇಲ್ಲಿ ಹರ್ಟ್ ಮಾಡ್ತಾರೆ. ಈ ಒಂದು ವ್ಯಕ್ತಿ ಹರ್ಟ್ ಮಾಡೋ ಇಂಟೆನ್ಷನ್ ಇದೆ. ಸೊ ನೀವೇನಾದ್ರೂ ಕಾಲ್ ಮೆಸೇಜ್ ಏನಾದ್ರು ಮಾಡಿದ್ರು ಅದಕ್ಕೆ ಬ್ಯಾಡ್ ಆಗಿ ಬ್ಯಾಡ್ ವರ್ಡ್ಸ್ ಇಂದ ಅಥವಾ ಬ್ಯಾಡ್ ಆಗಿ ನಿಮ್ಗೆ ಅವರು ರಿಪ್ಲೈ ಮಾಡ್ತಾರೆ ಅಂತಾನೆ ಹೇಳ್ತೀನಿ. I am not getting any kind of compromise ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಅಂತ ಸಿಚುಯೇಷನ್ ಅಥವಾ ಮನಸ್ಥಿತಿನಲ್ಲಿ ಇಲ್ಲ. ಸೊ ನಿಮ್ಮಿಂದ ದೂರ ಆಗೋದಕ್ಕೆ, ಮೋನ್ ಆಗೋದಕ್ಕೇನೆ ನೋಡ್ತಾ ಇದ್ದಾರೆ ಬಿಟ್ರೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಸರಿ ಮಾಡ್ಕೊಳ್ಳೋಂತ ಮನಸ್ಥಿತಿ ಅವ್ರಿಗೆ ಇನ್ನೂ ಇಲ್ಲ ಅಂತ ಹೇಳ್ಬೋದು. ಸೊ ಇದಕ್ಕೆ ಟೈಮ್ ಹಿಡಿಯುತ್ತೆ, ನಿಮ್ಮ ಕನೆಕ್ಷನ್ ಸರಿ ಹೋಗೋದಕ್ಕೆ, ಹೀಲ್ ಆಗೋದಕ್ಕೆ ಟೈಮ್ ಹಿಡಿಯುತ್ತೆ. But definitely Knight of Pentacles ಇರೋದ್ರಿಂದ ಸ್ಲೋ ಆಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಸ್ಲೋ ಆಗಿ ನಿಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರಿಗೆ ನಿಮ್ಮ ಬಗ್ಗೆ ರಿಯಲೈಸೇಷನ್ ಆಗಿ ನಿಮ್ಮ ಲೈಫಲ್ಲಿ ಅವರಾಗ ಅವರೇ ಬರ್ತಾರೆ. ಅಲ್ಲಿವರೆಗೂ ಅವ್ರಿಗೆ ಏನು ಕಾಂಟ್ಯಾಕ್ಟ್ ಮಾಡ್ಬೇಡಿ, ಕಾಲ್ ಮಾಡ್ಬೇಡಿ ಅಂತ ಹೇಳ್ತಾ God bless you and take care guys.